ಜಟಾಯು ತಾನು ಕಂಡ. ಯಾಕಂದ್ರೆ ಹೇಳಿದ್ನಲ್ವ ಪಾಪ ರಾಮನಿಗೆ, ನಾನು ರಕ್ಷಣೆ ಮಾಡ್ತೇನೆ ಸೀತೆಯನ್ನ ಅಂತ. ಅವನು ನೋಡಿದ, ನೋಡಿ ಕೂಡ್ಲೆ ಬರ್ತಾನೆ, ಬಂದು ರಾವಣನಿಗೆ ಹೇಳ್ತಾನೆ, ಏನಯ್ಯ ರಾವಣ, ನೀನು ಧರ್ಮಾತ್ಮ ಅಂತ ಪ್ರಸಿದ್ಧನಾದವ, ರಾಜ ಅಂತ ಪ್ರಸಿದ್ಧನಾದವ, ನೀನು ಈ ರೀತಿ ಮಾಡ್ಬೋದಾ, ಈ ರೀತಿ ಅನ್ಯಾಯ ಮಾಡ್ಬೋದಾ, ಸೀತೆಯನ್ನು ಕದ್ಕೊಂಡು ಹೋಗ್ಬೋದಾ ಅಂತ ಹೇಳಿ ತಾನು ಮೊದಲು ಒಳ್ಳೆ ಮಾತನ್ನಾಡ್ತಾನೆ. ಎಲ್ಲಿದೆ ಒಳ್ಳೆ ಮಾತಿಗೆ ಬೆಲೆ? ಕೇಳಲಿಕ್ಕೆ ತಯಾರಿಲ್ಲ. ಮತ್ತೆ ಹೇಳ್ತಾನೆ, ಅಲ್ಲ, ರಾಮನ ಪತ್ನಿ ಸೀತೆಯನ್ನು ಯಾಕೆ ಕದ್ಕೊಂಡು ಹೋಗ್ತಾ ಇದ್ಯಾ? ಏನು ತಪ್ಪು ಮಾಡಿದ್ದಾನೆ ಅಂತ ರಾವಣ ನೀನು ಕದ್ಕೊಂಡು ಹೋಗ್ತಾ ಇದ್ದೀಯ, ನೀನು ರಾಮ ತಪ್ಪು ಮಾಡಿದ್ದಾನೆ ಅಂತ ಕದ್ಕೊಂಡು ಹೋಗ್ತಾ ಇದ್ಯಾ ಅಂತ ಹೇಳ್ತಾನೆ. ಷಷ್ಟಿ ವರ್ಷ ಸಹಸ್ರಾಣಿ ಜಾತಸ್ಯ ಮಮ ರಾವಣ ಪಿತೃ ಪೈತಾಮಹಂ ರಾಜ್ಯಂ ಯಥಾವದನುತಿಷ್ಠತಃ ವೃದ್ಧೋಹಂ ತ್ವಂತ್ವಯಾ ಧನ್ವಿ ಸರಥಃ ಕವಚಿ ಶರಿ. ನೊಡೆಯ, 60,000 ವರ್ಷದ ಮುದುಕ ನಾನು, ಇಷ್ಟು ವರ್ಷದಿಂದ ಇಲ್ಲಿದ್ದೇನೆ, ಹೇಗೋ ಈ ಕಾಡಿನ ರಾಜ್ಯವನ್ನು ನೋಡಿಕೊಂಡಿದ್ದೇನೆ, ನೀನು ಇನ್ನು ತರುಣ, ನೀನು ಈ ರೀತಿ ಯಾಕಯ್ಯ ತಪ್ಪು ಮಾಡ್ತಾ ಇದ್ಯಾ? ನಿನಗೆ ತಾಕತ್ತಿತ್ತು ಅಂತ ಹೇಳಿದ್ರೆ, ನಿನಗಿದು ನ್ಯಾಯ ಅಂತ ಕಾಣಿಸ್ತಾ ಇದೆ ಅಂದ್ರೆ ನನ್ನೊಟ್ಟಿಗೆ ಯುದ್ಧಕ್ಕೆ ಬಾ, ನಾನು ನಿನ್ನೊಟ್ಟಿಗೆ ನನ್ನ ಪರಾಕ್ರಮವನ್ನು ತೋರಿಸ್ತೇನೆ. ನಿನ್ನಂತಹ ತರುಣನಿಗೆ 60,000 ವರ್ಷದ ಮುದುಕ ನಾನು, ನನ್ನ ಪರಾಕ್ರಮ ತೋರಿಸ್ತೇನೆ ಅಂತ ಜಟಾಯು ಯುದ್ಧಕ್ಕೆ ನಿಂತ. ರಾವಣನಿಗೂ ಜಟಾಯುವಿಗೂ ಅಲ್ಲಿ ಯುದ್ಧ ಆಯಿತು ನೋಡಿ. ನಿಜವಾಗಿ ಈಗಲೂ ಆಗ್ಲೂ ಸಾಯ್ಲಿಕ್ಕಿರುವ ಮುದುಕ ಅಂದ್ರೆ ದಶರಥನ ವಯಸ್ಸಿನವ, ಇವನ ವಯಸ್ಸಿನ ದಶರಥ ಈಗಾಗಲೇ ಮೇಲಕ್ಕೆ ಹೋಗ್ಬಿಟ್ಟಿದ್ದಾನೆ. ಆದ್ರೆ ನೋಡಿ ಇವನು ಜಟಾಯು ಇನ್ನೂ ಇದ್ದಾನೆ. ಶಕ್ತಿ ಕಮ್ಮಿ ಇದೆ, ಆದ್ರೂ ಕೂಡ ಆ ರಾಮ ಭಕ್ತಿ ಅದು ಕಮ್ಮಿ ಇಲ್ಲ. ಆ ರಾಮನ ಭಕ್ತಿಯಿಂದ ತಾನು ಹೋರಾಟ ಮಾಡ್ತಾನೆ. ಜಟಾಯುಹು ಪ್ರತಿಜಗ್ರಾಹ ರಾವಣಾಸ್ತ್ರಾಣಿ ಸಂಯುಗೆ, ರಾವಣ ಏನೇನು ಅಸ್ತ್ರಗಳನ್ನು ಬಿಟ್ಟ ಅದನ್ನೆಲ್ಲ ತಾನು ಹಿಡ್ಕೊಂಡಂತೆ ತನ್ನ ಕೊಕ್ಕಿನಿಂದ, ಅದನ್ನೆಲ್ಲ ನಾಶ ಮಾಡಿ ಹಾಕಿದ್ನಂತೆ. ಚಕಾರ ಬಹುಧಾ ಗಾತ್ರೆ ವ್ರಣಾನ್ ಪನ್ನಗ ಸತ್ತಮಃ ಪತಗ ಸತ್ತಮಃ. ಸಾಮಾನ್ಯ ಅಲ್ಲ, ತನ್ನ ಕೈಯ ಉಗುರುಗಳಿಂದ ಕೊಕ್ಕಿನಿಂದ ರಾವಣನನ್ನು ಕುಕ್ಕಿ ಕುಕ್ಕಿ ಇಟ್ನಂತೆ. ಉಗುರಿನಿಂದ ತಾನು ಅದನ್ನ ಗಾಯ ಮಾಡಿದ್ನಂತೆ ಅವನ ದೇಹದಲ್ಲಿ. ತಥೋಸ್ಯ ಸಶರಂ ಚಾಪಂ ಮುಕ್ತಾಮಣಿ ವಿಭೂಷಿತಂ ಚರಣಾಭ್ಯ ಮಹಾತೇಜ ಬಭಂಜ ಪತಗೋತ್ತಮಃ. ಅಷ್ಟು ಸಾಕಾಗಲಿಲ್ಲ ಅಂತ ಅವನ ಆ ಬಿಲ್ಲನ್ನ ತಾನು ಕೈಯಲ್ಲಿ ಎಳ್ಕೊಂಡಂತೆ, ತನ್ನ ಉಗುರಿನಿಂದ ಕೂಡಿದ ಕೈಯಿಂದ ಎಳ್ಕೊಂಡು ಅದನ್ನ ಕೊಕ್ಕಿನಿಂದ ತುಂಡು ಮಾಡಿ ಹಾಕಿದ್ನಂತೆ. ಸತಾನಿ ಶರಜಾಲಾನೆ ಪಕ್ಷಾಭ್ಯಾಂ ಚ ವಿಧೂಯ ಚ ಚರಣಾಭ್ಯ ಮಹಾತೇಜ ಬಭಂಜಾಸ್ಯ ಮಹದ್ದುನು. ಇನ್ನೊಂದು ಧನುಸ್ಸಿಟ್ಕೊಂಡ ರಾವಣ ಮತ್ತೆ ಯುದ್ಧಕ್ಕೆ ನಿಂತ. ಅವನು ಏನೇನು ಬಾಣ ಬಿಟ್ಟ ಎಲ್ಲ ತನ್ನ ರೆಕ್ಕೆಯಿಂದ ಆ ಕಡೆ ಈ ಕಡೆ ತಾನು ಹೊಡೆದು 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 ಹಾಕಿದ್ನಂತೆ. ಮತ್ತೆ ಬಂದು ಅವನು ಇನ್ನೊಂದು ಧನುಸ್ಸನ್ನು ಎತ್ತುಕೊಂಡು ಅದನ್ನು ಕೂಡ ತುಂಡು ಮಾಡಿ ಹಾಕಿದ್ನಂತೆ. ಮಣಿಸೋಪಾನ ಚಿತ್ರಾಂಗಂ ಬಭಂಜತ ಮಹಾರಥಂ. ಅವನ ರಥ ಒಳ್ಳೆ ಮಣಿ, ಅದರಿಂದ ಶೋಭಾಯಮಾನವಾದಂತಹ ರಥ, ಅದನ್ನು ಮುರಿದು ಹಾಕಿದ. ಅವನ ಕುದುರೆಗಳನ್ನ, ಅವನ ಸಾರಥಿಯನ್ನ ಎಲ್ಲವನ್ನ ನುಚ್ಚು ನೂರು ನೂರು ಮಾಡಿ ಹಾಕಿದ್ನಂತೆ. ಕಡೆಗೆ ಎಲ್ಲಿವರೆಗೆ ಅಂದ್ರೆ ರಥದಲ್ಲಿ ಕೂತಂತಹ ರಾವಣ ಧೋಪ್ಪ ನೆಲಕ್ಕೆ ಬಿದ್ದಂತೆ.
ನೋಡಿ, ಇಷ್ಟೆಲ್ಲ ಒಬ್ಬ ಜಟಾಯು 60,000 ವರ್ಷದ ಮುದುಕ ಏನು ಯುದ್ಧ ಮಾಡ್ತಾನೆ ಅಂದ್ರೆ, ಸಾರಥೇಶ್ಚಾಸ್ಯ ವೇಗೇನ ಸಭಗ್ನಧನ್ವಾ ವಿರಥೋ ಹತಾಶ್ವ ಹತಸಾರಥಿ ಅಂಕೇನಾದಾಯ ವೈದೇಹೀಂ ಪಪಾತ ಭುವಿ ರಾವಣಃ ದೃಷ್ಟ್ವಾ ನಿಪತಿತಂ ಭೂಮೋ ರಾವಣಂ ಭಗ್ರವಾಹನಂ ಸಾಧು ಸಾಧ್ವಿತಿ ಭೂತಾನೇ ಗೃಧ್ರರಾಜಮ ಪೂಜೆಯನ್. ಈ ರೀತಿ ರಾವಣನನ್ನ ರಥದಿಂದ ಕೆಳಗುಳಿಸಿದ್ ನೋಡಿ, ಉರುಳಿಸಿದ್ ನೋಡಿ, ಯಾರ್ಯಾರು ನೋಡ್ತಾ ಇದ್ರು ಮೇಲಿನಿಂದ ದೇವತೆಗಳೆಲ್ಲ ಭಲೆ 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 ಅಂತ ಮಾರಿ ಈ ಜಟಾಯುವನ್ನ ಹೊಗಳಿದ್ರಂತೆ. ವಜ್ರ ಸಂಸ್ಪರ್ಶ ಬಾಣಸ್ಯ ಭಾರ್ಯಾಂ ರಾಮಸ್ಯ ರಾವಣ ಅಲ್ಪಬುದ್ಧೇ ಹರಸ್ಯೇನಾಂ ವಧಾಯ ಖಲು ರಾಕ್ಷಸಾಂ. ಹೇಳ್ತಾನೆ, ಒಂದೊಂದು ರಾಮನ ಬಾಣಗಳು ಅಂತ ಹೇಳಿದ್ರೆ ವಜ್ರಕ್ಕೆ ಸದೃಶವಾದದ್ದು. ಅಂಥ ರಾಮನ ಪತ್ನಿಯನ್ನ ಕದ್ಕೊಂಡು ಹೋಗ್ತಾ ಇದ್ಯಾ, ನಿನಗೆ ಸಾವು ಹತ್ತಿರ ಬಂದಿದೆ ನೋಡು, ಅದಕ್ಕಾಗಿ ನೀನು ಹೋಗ್ತಾ ಇದ್ಯಾ ಅಂತ ಹೇಳಿ ನಿಪಪಾತ ಭೃಶಂ ಪೃಷ್ಠೇ ದಶಗ್ರೀವಸ್ಯ ವೀರ್ಯವಾನ್. ಮತ್ತೆ ಬಿಡ್ಲಿಲ್ಲ, ಮತ್ತೆ ಅವನ ಹಿಂದೆ ಹಾರಿದ್ನಂತೆ. ಹಿಂದೆ ಹಾರಿ ಮತ್ತಷ್ಟು ಅವನಿಗೆ ಗಾಯ ಮಾಡಿದ್ನಂತೆ. ಅಷ್ಟು ಸಾಕಾಗ್ಲಿಲ್ಲ ಅಂತ ಹೇಳಿ ಅವನ ಕಿರೀಟವನ್ನು ಕೆಳಗುರುಳಿಸಿದ, ತನ್ನ ಉಗುರುಗಳಿಂದ ಅವನ ಕೂದಲನ್ನೇ ಹಿಡ್ಕೊಂಡು ಎಳೆದ್ನಂತೆ. ರಾವಣ ಇವನು ಜಟಾಯು ಏನು ಎಂಥ ಯುದ್ಧ ಮಾಡ್ತಾನೆ. ವಾಮಬಾಹೂನ್ ದಶತದ ವ್ಯಾಪಹಾರದ ಅರಿಂದಮಃ. ಇಷ್ಟಾದ ಕೂಡಲೇ ಕೈಯಲ್ಲಿ ಸೀತೆ ಹಿಡ್ಕೊಂಡದನ್ನು ಬಿಡ್ಲೇ ಇಲ್ಲ. ಈಗ ಬಿಟ್ಟ, ಯಾಕಂದ್ರೆ ಸೀತೆಯನ್ನು ಹಿಡ್ಕೊಂಡ್ರೆ ಆಗೋಲ್ಲ ಅಂತ ತನ್ನ 20 ಕೈಗಳಿಂದ ಹೋರಾಟ ಮಾಡ್ಲಿಕ್ಕೆ ಶುರು ಮಾಡಿದ್ನಂತೆ. ತದ ಕ್ರೋಧ ತದಶಗ್ರೀವ ಸೀತಾ ಮುಸೃಜ್ಯ ವೀರ್ಯವಾನ್ ಮುಷ್ಟಿಭ್ಯಾಂ ಚರಣಾಭ್ಯಾಂ ಚ ಗೃಧ್ರರಾಜಮಪೋಥಯತು. ತನ್ನ 20 ಕೈಗಳೇನಿದೆ ಅದನ್ನ ಮುಷ್ಟಿ ಮಾಡಿಕೊಂಡು ತನ್ನ ಕಾಲಿನಿಂದ ಹೊಡೆದ್ನಂತೆ ಜಟಾಯುವಿಗೆ. ಈ ರೀತಿ 20 ಮುಷ್ಟಿಯಿಂದ ಕಾಲಿನಿಂದ ಒದೆತ ತಿಂದು ತಿಂದು ಜಟಾಯು ಹಣ್ಣುಗಾಯ ನೀರುಗಾಯ ಆದ. ಅಷ್ಟಾದ್ರೂ ಬಿಡ್ಲಿಲ್ಲ. ಇನ್ನಷ್ಟು ಅಂದ್ರೆ ನೋಡಿ, ಅವನಲ್ಲಿ ಇವತ್ತು ಕೆಲಸ ಮಾಡ್ತಾ ಇರುವುದು ಒಂದೇ ದೈಹಿಕವಾದ ಶಕ್ತಿಯಲ್ಲ, ಮತ್ತೆ ರಾಮನ ಭಕ್ತಿ ಅದೊಂದೇ. ರಾಮನಿಗೋಸ್ಕರ ತಾನು ಹೋರಾಟ ಮಾಡ್ತಾ ಇದ್ದಾನೆ. ಪಕ್ಷವು ಪಾದವು ಚ ಪಾರ್ಶ್ವವು ಚ ಖಡ್ಗ ಮುದ್ರಿತ್ಯ ಸೂಚ್ಛಿನತು. ಕಡೆಗೆ ರಾವಣ ಸಿಟ್ಟಿನಿಂದ ಖಡ್ಗ ಎಳೆದ, ಖಡ್ಗದಿಂದ ಅವನ 2 ರಕ್ಕೆಯನ್ನು ತುಂಡು ಮಾಡಿದ, ಅವನ 2 ಕಾಲನ್ನು ತುಂಡು ಮಾಡಿದ. ಯಾವಾಗ ಕಾಲು ತುಂಡಾಯಿತು, ರಕ್ಕೆ ತುಂಡಾಯಿತು, ಧೋಪ್ಪ ಕೆಳಗೆ ಬಿದ್ದ ಜಟಾಯು. ಯಾವಾಗ ಕೆಳಗೆ ಬಿದ್ದ, ಎಲ್ಲ ಈ ಜೀವರಾಶಿಗಳು ಕೂಡ ಅಯ್ಯೋ ಪಾಪ ಅಂತ ಹೇಳುತ್ತಂತೆ. ನ್ಯಾಯವಾಗಿ ಇಂತಹ ಹೋರಾಟ, ಯಾಕಂದ್ರೆ 60,000 ವರ್ಷದ ಮುದುಕ, ನಾವಾದರೆ ಹೇಳಲಿಕ್ಕೆ ಇಲ್ಲ, ಆದರೆ ನೋಡಿ ಎಂಥ ಹೋರಾಟ ಮಾಡಿದ್ದಾನೆ ಅಂತ ಹೇಳಿ ಎಲ್ಲ ಪ್ರಶಂಸೆ ಮಾಡಿದ್ರಂತೆ. ರಾವಣನಾದರೂ ಸೀತೆಯನ್ನು ಕರ್ಕೊಂಡು ಹೋಗ್ತಾ ಇದ್ದಾನೆ. ಮೇಲಿನಿಂದ ದೇವಲೋಕದಲ್ಲಿ ದೇವತೆಗಳಿಗೆ ಆನಂದ ಅಂತೆ, ಎಲ್ಲ ಕುಣಿದಾಡ್ತಾ ಇದ್ದಾರಂತೆ, ಕುಣಿದಾಡ್ತಾ ಇದ್ದಾರಂತೆ. ಸೀತೆಯನ್ನ ರಾವಣ ಅಪಹಾರ ಮಾಡ್ಕೊಂಡು ಹೋಗ್ತಾ ಇದ್ರೆ, ದೃಷ್ಟ್ವಾ ಸೀತಾಂ ಪರಾಮೃಷ್ಟಾಂ ದೇವೋ ದಿವ್ಯೇನ ಚಕ್ಷುಷ ಕೃತಂ ಕಾರ್ಯಮಿತಿ ಶ್ರೀಮಾನ್ ವ್ಯಾಜಹಾರ ಪಿತಾಮಹ. ಚತುರ್ಮುಖನಿಗಂತೂ ಭಾರಿ ಖುಷಿಯಂತೆ. ಅವನ್ ಎಲ್ಲಾ ದೇವತೆಗಳಿಗೆ ಹೇಳಿದ್ನಂತೆ ಕೆಲಸ ಆಯ್ತು ಅಂತ.
ನೋಡಿ, ವಾಲ್ಮೀಕಿಗಳು ಕೆಲಸ ಆಯ್ತು ಇಲ್ಲಿಗೆ ಅಂತ ಅಂತ ಹೇಳಿದ್ರೆ ರಾವಣನ ವಧೆ ಮುಗೀತು ಇಲ್ಲಿಗೆ ಅಂತ. ರಾವಣನ ಸಂಹಾರ ಆಯ್ತು, ಇನ್ನೇನಿದ್ರು ಬಾಣ ಬಿಡೋದೊಂದು ಬಾಕಿ ಅಷ್ಟೇ, ಉಳಿದದ್ದೆಲ್ಲ ತಯಾರಿ ಆಗಿ ಆಗಿದೆ ಅಂತ. ಅಂದ್ರೆ ಇಷ್ಟು ದಿನಗಳ ಕಾಲ ದೇವತೆಗಳು ಚತುರ್ಮುಖ ಬ್ರಹ್ಮನೂ ಕಾಯ್ತಾ ಇದ್ದದ್ದು ಈ ಸಂದರ್ಭಕ್ಕೋಸ್ಕರ. ಸೀತೆಯನ್ನ ಯಾವಾಗ ಕದ್ಕೊಂಡು ಹೋಗ್ತಾನೆ ಅಂತ. ಇದೇನ್ ತಿಳಿಸ್ತದೆ ಅಂದ್ರೆ, ಒಬ್ಬ ಸ್ತ್ರೀ ಮೇಲೆ ಕಣ್ಣು ಹಾಕುವುದೇ, ಪರಸ್ತ್ರೀಯರ ಮೇಲೆ ಕಣ್ಣು ಹಾಕುವುದೇ ಮನುಷ್ಯನ ವಿನಾಶಕ್ಕೆ ಕಾರಣ. ಅದರಲ್ಲಿಯೂ ಕೂಡ ಪತಿವ್ರತೆಯಾದಂತಹ ಸ್ತ್ರೀಯ ಮೇಲೆ ಕಣ್ಣು ಹಾಕಿದ್ರಂತೂ ಸರ್ವನಾಶ. ಇದು ಅಂತಿಂತಹ ಸ್ತ್ರೀ ಅಲ್ಲ, ಸಾಕ್ಷಾತ್ ಲಕ್ಷ್ಮಿ. ಲಕ್ಷ್ಮಿಯನ್ನೇ ರಾಮನಿಂದ ಬೇರೆ ಮಾಡ್ಲಿಕ್ಕೆ ಹೊರಟ್ರೆ ಅದಕ್ಕಿಂತ ದೊಡ್ಡ ಪಾಪ ಇನ್ನೊಂದು ಇಲ್ವೇ ಇಲ್ಲ. ಯಾವತ್ತು ನೋಡಿ ಲಕ್ಷ್ಮೀ ನಾರಾಯಣರನ್ನು ಒಟ್ಟುಗೂಡಿಸ್ಬೇಕೇ ಹೊರತು ಬೇರ್ಪಡಿಸ್ಲಿಕ್ಕೆ ನೋಡಿದ್ರೆ ಸರ್ವನಾಶಕ್ಕೆ ನಾಂದಿ. ಇದನ್ನೆಲ್ಲ ರಾಮಾಯಣ ನಮಗೆ ಕಥೆಯ ಮೂಲಕ ಸಂದೇಶ ಕೊಡುತ್ತದೆ. ಬಾಯಿ ಬಿಟ್ಟು ಹೇಳುವುದಿಲ್ಲ, ಆದರೆ ಕಥೆಯ ಮೂಲಕ ಸಂದೇಶವನ್ನು ನಮಗೆ ಕೊಡ್ತದೆ. ಪ್ರಹೃಷ್ಟ ವ್ಯಥಿತಾಶ್ಚಾಸನ್ ಸರ್ವೇ ತೇ ಪರಮರ್ಷಯ. ಒಂದು ಕಡೆಯಿಂದ ಅಯ್ಯೋ ಪಾಪ ಸೀತೆ ಅಂತ ಸಾಮಾನ್ಯ ದೃಷ್ಟಿಯಾಗಿ ಹೇಳಿದ್ರೆ, ಇನ್ನೊಂದು ದೃಷ್ಟಿಯಿಂದ ರಾವಣನ ಸಂಹಾರ ಇವತ್ತಿಗೆ ಆರಂಭ ಆಯಿತು ಅಂತ ಎಲ್ಲ ಖುಷಿ ಪಡ್ತಾ ಇದ್ದಾರಂತೆ. ರಾವಣನಾದರೂ ಸೀತೆಯನ್ನು ಕರ್ಕೊಂಡು ಹೋಗಬೇಕಾದ್ರೆ ಮಧ್ಯದಲ್ಲಿ ಈ ಕಿಷ್ಕಿಂದೆ, ಅಲ್ಲಿ ಋಷ್ಯಮುಖ ಪರ್ವತ, ಅಲ್ಲಿ ಅದೇ ಈ ಸುಗ್ರೀವ ಮುಂತಾದ ವಾನರರು 4 ಮಂದಿ, ಸುಗ್ರೀವ ಹನುಮಂತ ಮುಂತಾದವರೆಲ್ಲ ಇದ್ದಾರೆ. ಸೀತೆ ನೋಡಿದ್ಲು, ನೋಡಿ ತನ್ನ ಆಭರಣಗಳನ್ನೆಲ್ಲ ಒಂದು ಗಂಟು ಕಟ್ಟಿ ಎಸೆದ್ಲಂತೆ. ಅಂದ್ರೆ ರಾಮನಿಗೆ ತನ್ನ ಕುರುಹಾದ್ರೂ ಸಿಗಲಿ ಅಂತ. ತಾನು ಕೂಗುತ್ತಾ ಕೂಗುತ್ತಾ ಹೋಗ್ತಾ ಇದ್ದಾಳಂತೆ, ಹಾ ರಾಮ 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 ಅಂತ. ಅದನ್ನ ಇವ್ರು ಕೇಳಿಸ್ಕೊಂಡ್ರು. ಕೇಳಿಸ್ಕೊಂಡು ಸುಗ್ರೀವ ಮುಂದೆ ಹೋಗ್ಲಿಕ್ಕೆ ಶುರು ಮಾಡಿದ. ಹನುಮಂತ ತಡೆದ, ಬೇಡ ಅಂತ. ಯಾಕಂದ್ರೆ ನೋಡಿ, ಹನುಮಂತ ಜ್ಞಾನಿ, ಏನಾಗ್ತದೆ ಅಂತ ಸ್ಪಷ್ಟ ಗೊತ್ತು, ತ್ರಿಕಾಲ ಜ್ಞಾನಿ ಅವನ ಹನುಮಂತ. ಅದಕ್ಕೋಸ್ಕರ ತಡೆದ, ಬೇಡ ಅಂತ. ಮತ್ತೆ ಇನ್ನೊಂದು ಗೊತ್ತು, ಇದು ನಿಜವಾದ ಸೀತೆ ಅಲ್ಲ ಅಂತ ರಾವಣ ಹನುಮಂತನೇ ಗೊತ್ತು, ಅದಕ್ಕೆ ಸುಮ್ಮನೆ ತಡೆದ. ಮತ್ತೆ ಸುಗ್ರೀವ ರಾವಣನ ಹತ್ರ ಹೋದ್ರೆ ಪೆಟ್ಟು ತಿನ್ಕೊಂಡು ಬರ್ತಾನೆ ಅಂತನೂ ಗೊತ್ತು, ಅದಕ್ಕಾಗಿ ತಡೆದ, ನಿನ್ನ ಕೈಲಾಗೋದಲ್ಲ ಅದು. ಹೀಗೆ ಸೀತೆ ಸೀದೆ ಲಂಕೆಗೆ ಹೋದ್ಲು. ಲಂಕೆಗೆ ಸೀತೆಯನ್ನ ಕರ್ಕೊಂಡು ಹೋಗಿ ಅಲ್ಲಿ ಅಶೋಕವನ, ತನಗೆ ಅತ್ಯಂತ ಪ್ರೀತಿ ಪಾತ್ರವಾದ ವನ ಅಂತೆ ನೋಡಿ, ರಾವಣನಿಗೆ ತಾನೇ ಮುತುವರ್ಜಿ ವಹಿಸಿ ಬೆಳೆಸಿದ್ದಾನೆ ಆ ಅಶೋಕವನವನ್ನ. ಅಲ್ಲಿ ಒಂದು ಮರ, ಅದು ಎಂಥದ್ದು ಅಂದ್ರೆ ಸುತ್ತ ಒಂದು ಪ್ರಾಸಾದ ಅಂತ ಹೇಳ್ತಾರೆ. ಪ್ರಾಸಾದ ಅಂತ ಹೇಳಿದ್ರೆ ಕಟ್ಟಡ, ಮಹಡಿ ಮನೆ. ಆ ಮಹಡಿಯ ಮನೆಯ ಹತ್ತಿರದಲ್ಲಿ ಒಂದು ಮರ, ಶಿಂಶಪಾ ವೃಕ್ಷ ಅಂತ ಕರೀತಾರೆ, ಒಂದು ಜಾತಿಯ ಅಶೋಕ ವೃಕ್ಷ. ಅದರ ಕೆಳಗೆ ಸೀತೆಯನ್ನ ಇಟ್ಟ, ಕೂರಿಸಿದ. ಯಾವ ರೀತಿಯಿಂದಲಾದರೂ ನೀನು ನನ್ನನ್ನು ವಿವಾಹ ಆಗಬೇಕು, ನನ್ನನ್ನು ವರಿಸಿಕೊಳ್ಬೇಕು ನೋಡು. ಅದಕ್ಕೆ ಕೆಲವು ಮಾತುಗಳನ್ನು ಹೇಳ್ತಾನೆ. ಈ ಯೌವನ ಅನ್ನುವುದು ಕೆಲವು ದಿನ ಮಾತ್ರ ಇರುವುದು, ಆ ಯೌವನ ತೀರುವುದರೊಳಗೆ ಏನು ಬೇಕೋ ಎಲ್ಲ ಸುಖ ಅನುಭವಿಸ್ಬಿಡ್ಬೇಕು, ನೋಡು ನಾನಿದ್ದೇನೆ, ನಿನಗೆ ಬೇಕಾದ ಸುಖವನ್ನು ಕೊಡ್ತೇನೆ ಎಂದು ಸೀತೆಗೆ ರಾವಣ ಹೇಳ್ತಾನೆ. ಸೀತೆ ಅವನ ಹತ್ರ ಹೇಳೋದೊಂದೇ, ಸುಖ ಅನುಭವಿಸುವುದಿರಲಿ, ನಿನ್ನ ಕಷ್ಟಕಾಲ ಇವತ್ತಿಂದ ಶುರುವಾಯಿತು ಅಂತ ತಿಳ್ಕೊ. ಇವತ್ತಿನಿಂದ ನಿನ್ನ ಮರಣದ ದಿನಗಳ ಲೆಕ್ಕಾಚಾರ ಮಾಡ್ತಾ ಇರು. ಯಾಕಂದ್ರೆ ರಾಮ ಎಲ್ಲಿದ್ರು ನೀನ್ ಎಲ್ಲಿ ಬೇಕಾದ್ರೂ ನನ್ನನ್ನು ಮುಚ್ಚಿಟ್ಟಿರು, ರಾಮ ನಿನ್ನನ್ನು ಬಿಡುವುದಿಲ್ಲ, ನಿನ್ನನ್ನು ಸಂಹಾರ ಮಾಡಿಯೇ ಮಾಡ್ತಾನೆ ಅಂತ ಸೀತೆ ಗಟ್ಟಿಯಾಗಿ ಹೇಳ್ತಾಳೆ. ಅವಳಿಗೆ ಆಹಾರಕ್ಕೆ ಬೇಕಲ್ವ, ಕೂಡಲೇ ಚತುರ್ಮುಖ ಬ್ರಹ್ಮದೇವರ ಆದೇಶ ಮಾಡ್ತಾರಂತೆ ಇಂದ್ರನಿಗೆ, ನೀನು ಪ್ರತಿನಿತ್ಯವೂ ಕೂಡ ಅವಳಿಗೆ ಹಾಲನ್ನು ಕೊಟ್ಟು ಬರಬೇಕು ಅಂತ. ಯಾಕಂದ್ರೆ ಈ ರಾವಣ ಕೊಟ್ಟದ್ದು ಏನು ಸ್ವೀಕಾರ ಮಾಡೋಲ್ಲ, ಅದರಿಂದ ನೀನು ಕೊಡಬೇಕು ಅಂತ ಈ ಇಂದ್ರನಿಗೆ ಚತುರ್ಮುಖ ಬ್ರಹ್ಮದೇವರು ತಾವು ಆದೇಶವನ್ನು ಮಾಡಿದ್ರಂತೆ. ಹೀಗೆ ಸೀತೆ ಅಂದ್ರೆ ಸೀತೆಯ ಆಕೃತಿ ಲಂಕೆಯಲ್ಲಿ ಕೂತು. ಈ ಕಡೆ ಆದರೂ ರಾಮಚಂದ್ರ ಸೀತೆಯನ್ನ ಈ ಸೀತೆಯ ಮಾತಿನಂತೆ ಹೋದವ ಮಾರೀಚನನ್ನ ಕೊಂದು ಈ ಕಡೆ ಬಂದ, ವಾಪಸ್ ಬಂದ. ಬಂದು ನೋಡ್ತಾನೆ ಆಶ್ರಮದಲ್ಲಿ ಸೀತೆ ಇಲ್ಲ. ಸೀತೆ ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಅಂತ ಸೀತೆಯನ್ನು ಹುಡುಕ್ತಾನೆ, ಎಲ್ಲಾ ಕಡೆ ಹುಡುಕ್ತಾನೆ, ಎಲ್ಲಿ ಹುಡುಕಿದ್ರು ಸೀತೆ ಇಲ್ಲ. ರಾಮಾಯಣದಲ್ಲಿ ವಾಲ್ಮೀಕಿಗಳು 3-4 ಅಧ್ಯಾಯಗಳು ಬರೀ ಸೀತೆಗೋಸ್ಕರ ರಾಮಚಂದ್ರ ಯಾವ ರೀತಿ ದುಃಖಪಟ್ಟ ಅದನ್ನೇ ವರ್ಣನೆ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ಈ ರೀತಿ ವರ್ಣನೆ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದನೆಯದ್ದಾಗಿ ಸ್ತ್ರೀ ಸಂಗಿನಾಮೃತಿರಯಂ ಪ್ರಥಯಂಚಕಾರ, ಭಾಗವತ ಇದಕ್ಕೆ ಉತ್ತರ ಕೊಡ್ತದೆ. ಹೆಣ್ಣಿನ ಹಿಂದೆ ಬಿದ್ದರೆ ಒಬ್ಬ ಪುರುಷ ಎಷ್ಟು ದುಃಖ ಪಡಬೇಕಾಗತ್ತೆ ಅನ್ನುವುದನ್ನು ತೋರಿಸ್ಲಿಕ್ಕೋಸ್ಕರ ರಾವಣ ಹೀಗೆ ರಾಮಚಂದ್ರ ಈ ರೀತಿ ತೋರಿಸಿದ ಅಂತ. ನಿಜವಾಗ್ಲೂ ಆ ರೀತಿ ಅಲ್ಲ, ತೋರಿಸಿದ ಅಂತ. ಎರಡನೇದೇನು ಅಂತ ಹೇಳಿದ್ರೆ, ಸಾಮಾನ್ಯವಾದ ಹೆಣ್ಣು ಹೋಗಿದ್ರೆ ಒಂದು ರೀತಿ, ಸೀತಾ ಎಂತಹ ಪತಿವ್ರತೆ, ಅಂತಿಂತ ಹೆಣ್ಣಲ್ಲ ಅವಳು, ಮಹಾಪತಿವ್ರತೆ. ಯಾರು ಸರ್ವ ಸೌಭಾಗ್ಯವನ್ನು ಕೂಡ ಬಿಟ್ಟು ಗಂಡನೇ ನನ್ನ ಸರ್ವಸ್ವ ಅಂತ ಹೇಳಿ ಬಂದಿದ್ದಾಳೆ, ಅಂತ ಹೆಣ್ಣಿಗಾಗಿ ಕಣ್ಣೀರು ಹಾಕಿದ್ರೆ, ಯಾಕಂದ್ರೆ ಈ ಮಾತನ್ನ ಹನುಮಂತನೇ ಹೇಳ್ತಾನೆ. ಯಾವಾಗ ಸೀತೆಯನ್ನ ಕಾಣ್ತಾನೆ, ಇಂಥ ಒಂದು ಹೆಣ್ಣಿಗೋಸ್ಕರ ರಾಮಚಂದ್ರ ಅಲ್ಲಿಂದ ಬಂದಿದ್ದಾನೆ ಅಂದ್ರೆ ಸರಿಯೇ, ಯಾಕಂದ್ರೆ ಇಂಥ ಹೆಣ್ಣಿನೆಲ್ಲೂ ಸಿಗೋಲ್ಲ ಅಂತೇಳಿ. <laughs> ಅದಕ್ಕಾಗಿ ತಾನು ಅಳ್ತಾ ಇದ್ದಾನೆ. ಅಳುವ ಹಾಗೆ ತಾನು ತೋರಿಸ್ತಾನೆ. ನಿಜವಾಗ್ಲೂ ಅಳುವುದಲ್ಲ ರಾಮಚಂದ್ರ, ಯಾಕಂದ್ರೆ ಮುಂದೆ ಗೊತ್ತಾಗತ್ತೆ, ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ನಾನು ಸೀತೆಯನ್ನು ಬಿಟ್ಟಿರ್ಲೇ ಇಲ್ಲ ಅಂತ. ಆದರೆ ಲೋಕದ ದೃಷ್ಟಿಯಂತೆ ಸೀತೆಯನ್ನ ಕಳ್ಕೊಂಡಿದ್ದಾನೆ ರಾಮಚಂದ್ರ. ಅಳ್ತಾ ಇದ್ದಾನೆ, ಅಳ್ತಾ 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 ಎಲ್ಲ ಮರಗಳ ಹತ್ರ ಕೇಳ್ತಾನೆ, ಪಕ್ಷಿಗಳ ಹತ್ರ ಕೇಳ್ತಾನೆ, ಪ್ರಾಣಿಗಳ ಹತ್ರ ಕೇಳ್ತಾನೆ, ನೀವು ಸೀತೆಯನ್ನು ಕಂಡ್ರ, ನೀವು ಸೀತೆಯನ್ನು ಕಂಡ್ರ ಅಂತ. ಸಾಮಾನ್ಯವಾಗಿ ರಾಮನಿಗೆ ಏನೊಂದು ಹುಚ್ಚಿಡಿದಿದೆಯಾ ಅಂತ ಕಾಣಬಹುದು, ಸೀತೆ ಹೆಂಡತಿಯ ಹುಚ್ಚುವಿಂದ ಈ ರೀತಿ ಕೇಳ್ತಾ ಇದ್ದಾನಂತ. ಹಾಗಲ್ಲ, ಇದೇ ವಾಲ್ಮೀಕಿಗಳು ತೋರಿಸುವುದು ಈ ಪ್ರಕೃತಿ ಯಾವ ರೀತಿ ನಮಗೆ ಸ್ಪಂದಿಸ್ತದೆ ಅಂತ. ಮರಗಳು ಹೇಗೆ ಸ್ಪಂದಿಸ್ತವೆ, ಪ್ರಾಣಿಗಳು ಹೇಗೆ ಸ್ಪಂದಿಸ್ತವೆ, ಪಕ್ಷಿಗಳು ಹೇಗೆ ಸ್ಪಂದಿಸ್ತವೆ ಅಂತ. ಪಕ್ಷಿಗಳು ಸ್ಪಂದಿಸಿದ್ವಂತೆ ನೋಡಿ, ಬಹಳ ಸುಂದರವಾಗಿ ಹೇಳ್ತಾರೆ.
ಏವ ಮುಕ್ತ ನರೇಂದ್ರೇಣ ತೇ ಮೃಗಾಹ ಸಹಸೋತ್ಥಿತಾಹ. ಮೃಗಗಳು ತಾವು, ರಾಮ ಮೃಗಗಳ ಹತ್ರ ಕೇಳ್ತಾನೆ, ನೀವು ನೋಡಿದ್ವಾ, ನೀವು ನೋಡಿದ್ರಾ, ನೀವು ನೋಡಿದ್ರಾ, ರಾಮ್ ಸೀತೆ ಎಲ್ಲಿದ್ದಾಳೆ ನೀವು ನೋಡಿದ್ರಾ ಅಂತ. ಮೃಗಗಳಿಗೆ ಆಡ್ಲಿಕ್ಕೆ ಬಾಯಿಲ್ಲ, ಆದರೆ ತೋರಿಸ್ಲಿಕ್ಕೆ ಗೊತ್ತುಂಟು. ತಾವು ಕೂಡಲೇ ದಕ್ಷಿಣಾಭಿಮುಖ ಸರ್ವೇ ದರ್ಶಯಂತೋ ನಭಸ್ಥಲಂ, ಮೇಲೆ ಹೀಗೆ ನೋಡ್ತಾವಂತೆ ಪ್ರಾಣಿಗಳು, ದಕ್ಷಿಣ ದಿಕ್ಕಿನ ಕಡೆ ಓಡೋಗ್ತಾವಂತೆ. ಸುಮಾರು ದೂರ ಹೋಗಿ ಮತ್ತೆ ರಾಮನನ್ನು ನೋಡ್ತಾವಂತೆ, ಮತ್ತೆ ಮೇಲಕ್ಕೆ ನೋಡ್ತಾವಂತೆ, ಮತ್ತೆ ಓಡಿ ಹೋಗ್ತಾವಂತೆ. ಈ ರೀತಿ ವಿಚಿತ್ರವಾಗಿ ವರ್ತನೆ ಮಾಡ್ತಾ ಇರೋದನ್ನ ನೋಡಿ ಲಕ್ಷ್ಮಣನಿಗೆ ಹೇಳ್ತಾನೆ ರಾಮಚಂದ್ರ, ನೋಡು ನೋಡು, ಏನೋ ಈ ಪ್ರಾಣಿಗಳು ಹೇಳ್ತಾ ಇದ್ದಾವೆ, ಏನೋ ಹೇಳ್ತಾ ಇದ್ದಾವೆ, ದಕ್ಷಿಣದ ಕಡೆ ತೋರಿಸ್ತಾ ಇದ್ದಾವೆ, ಮೇಲೇನೋ ಹೇಳ್ತಾ ಇದ್ದಾವೆ, ನೋಡೋಣ ನೋಡೋಣ ಈ ಪ್ರಾಣಿಗಳು ಎಲ್ಲಿಗೆ ಹೋಗ್ತವೆ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಆ ಪ್ರಾಣಿಗಳನ್ನೇ ಹಿಂಬಾಲಿಸ್ಕೊಂಡು ಹೋದಂತೆ ನೋಡಿ ರಾಮಚಂದ್ರ. ಅವುಗಳು ಸುಮಾರು ದೂರ ಕರ್ಕೊಂಡು ಹೋದುವಂತೆ, ಇದೇ ರೀತಿ ತೋರಿಸ್ತಾ ತೋರಿಸ್ತಾ ಕರ್ಕೊಂಡು ಹೋದುವಂತೆ. ನೋಡಿ, ಈ ರೀತಿ ಕೆಲವು ಸ್ಪಂದಿಸ್ತಾವೆ ಪಕ್ಷಿಗಳು. ಇದು ಹೇಗಂದ್ರೆ, ಇವತ್ತಿಗೂ ಶಾಸ್ತ್ರದಲ್ಲೊಂದು ನಿಯಮ ಇದೆ. ಏನಂದ್ರೆ, ಯಾರೋ ಒಬ್ರು ಮನೆ ಬಿಟ್ಟು ಹೋಗ್ಬಿಟ್ರು ಅಂತ ತಿಳ್ಕೊಳ್ಳಿ, ಕೆಲವು ವರ್ಷ ಆದ್ರೂ ಕೂಡ ವಾಪಸ್ ಬರಲೇ ಇಲ್ಲ. ಎಲ್ಲಿವರೆಗೆ ಕಾಯ್ಬೇಕು ಅಂದ್ರೆ 14 ವರ್ಷದವರೆಗೆ ಕಾಯ್ಬೇಕು, ವಾಪಸ್ ಬರ್ತಾರಾ ಬರ್ತಾರಾ ಅಂತ. ಬರ್ಲಿಲ್ಲ. ಆಮೇಲೆ ಏನ್ ಮಾಡ್ಬೇಕು ಅಂದ್ರೆ ಅವರ ಅಂತ್ಯ ಸಂಸ್ಕಾರ ಮಾಡ್ಬಿಡ್ಬೇಕು. ಅಲ್ಲ, ಅವರು ಬದುಕಿದಾರೋ ಇಲ್ವೋ ಅಂತ ಕಾಣೋದು ಹೇಗೆ? ಅದಕ್ಕೊಂದು ನಿಯಮ ಹೇಳ್ತಾರೆ ನೋಡಿ. ಯಾಕಂದ್ರೆ ನಿರ್ಜನವಾದ ಕಾಡಿಗೆ ಹೋಗ್ಬೇಕಂತ, ಯಾವ ಜನ ಇರಬಾರ್ದು ಅಂಥ ನಿರ್ಜನವಾದ ಕಾಡಿಗೆ ಹೋಗಿ ಯಾರು ಮನೆ ಬಿಟ್ಟು ಹೋಗಿರ್ತಾರೋ ಅವ್ರ ಹೆಸರನ್ನ 3 ಸಲ ಕೂಗ್ಬೇಕಂತ ನೋಡಿ. 3 ಸಲ ಕೂಗಿದ್ರೆ ಕೂಡಲೇ ಯಾವುದಾದ್ರೂ ಪಕ್ಷಿಯೋ ಪ್ರಾಣಿಯೋ ಏನಾದ್ರೂ ಪ್ರತಿಕ್ರಿಯೆ ಕೊಟ್ಟು ಅಂದ್ರೆ ಅವರಿನ್ನು ಬದುಕಿದ್ದಾರೆ ಅಂತ. ಏನೋ ಪ್ರತಿಕ್ರಿಯೆ ಬರಲಿಲ್ಲ ಅಂದ್ರೆ ಅವ್ರಿಗೇನು ಮಾಡ್ಬೋದು ಅಂತ. ಅದೇ ನೋಡಿ ಯಾವ ರೀತಿ ಈ ಪಕ್ಷಿ ಪ್ರಾಣಿಗಳೆಲ್ಲ ಸ್ಪಂದಿಸ್ತವೆ ಅಂತ. ರಾಮಚಂದ್ರನಿಗೆ ಆ ರೀತಿ ಸ್ಪಂದಿಸಿದ್ವು. ಅವನು ಅದರಿಂದ ಹೊರಟ, ಪ್ರಾಣಿಗಳಿಂದ ಹೊರಟ, ಪ್ರಾಣಿಗಳಿಂದ ಹೋಗಿ ತಾನು ದಕ್ಷಿಣ ದಿಕ್ಕಿನ ಕಡೆ ಹೋಗ್ತಾನೆ. ಹೋದ್ರೆ ಅಲ್ಲಿ ದದರ್ಶ ಭೂಮೋ ನಿಷ್ಕ್ರಾಂತಂ ರಾಕ್ಷಸಸ್ಯ ಪದಂ ಮಹತು, ದೊಡ್ಡ ಹೆಜ್ಜೆ ಕಾಣಿಸ್ತಾ ಇದೆ. ಓ, ಇದ್ಯಾವುದೋ ರಾಕ್ಷಸನ ಹೆಜ್ಜೆ, ಯಾರೋ ರಾಕ್ಷಸರು ಬಂದಿದ್ದಾರೆ ಅಂತ ರಾವಣಿಗೊಂದು ಅಂದಾಜಾಯ್ತು. ಮೊದಲನೇದಾಗ ಅಂದಾಜಾಯ್ತು. ಅದಕ್ಕಿಂತ ಮುಂದೆ ಹೋಗ್ತಾನೆ, ಸ್ವಲ್ಪ ಹೆಜ್ಜೆ ಇಟ್ರೆ ಲಕ್ಷ್ಮಣನಿಗೆ ತೋರಿಸ್ತಾನೆ, ಪಶ್ಯ ಲಕ್ಷ್ಮಣ ವೈದೈಹ್ಯ ಕೀರ್ಣಾಹ ಕನಕ ಬಿಂದವಃ. ಅಲ್ಲಿ ಕೆಲವು ಈ ಸೀತೆ ತೊಟ್ಟಂತಹ ಆಭರಣಗಳೇನಿದೆ, ಆ ಆಭರಣಗಳಲ್ಲಿ ಕೆಲವೊಂದು ಗುಂಡು, ಬಂಗಾರದ ಗುಂಡೆಲ್ಲೇನಿದೆ ಅದೆಲ್ಲ ಕೆಳಗೆ ಬಿದ್ದಿದೆ. ಅದನ್ನು ಲಕ್ಷ್ಮಣನಿಗೆ ತೋರಿಸ್ತಾ ಇರ್ತಾನೆ, ನೋಡು ನೋಡು ನೋಡು, ಇದು ಲಕ್ಷ್ಮಿ ಸೀತೆಯ ಆಭರಣಗಳ ಗುಂಡೆ ಅಲ್ವಾ, ಇದೆಲ್ಲ ಇಟ್ಬಿಟ್ಟಿದೆ. ಯಾರೋ ರಾಕ್ಷಸ ಸೀತೆಯನ್ನು ಕರ್ಕೊಂಡೋಗಿದ್ದಾನೆ, ಎತ್ಕೊಂಡು ಹೋಗಿದ್ದಾನೆ, ನನಗೆ ಇದರ ಬಗ್ಗೆ ಸಂದೇಹ ಅಂತ ರಾಮಚಂದ್ರ ತಾನು ಲೆಕ್ಕಾಚಾರ ಮಾಡಿದ. ಈ ರೀತಿ ತಾನು ಲೆಕ್ಕಾಚಾರ ಮಾಡ್ತಾ ದಕ್ಷಿಣ ದಿಕ್ಕಿನ ಕಡೆಗೇ ಮುಂದುವರ್ಕೊಂಡು ಹೋಗ್ತಾನೆ. ದಕ್ಷಿಣ ದಿಕ್ಕಿನ ಕಡೆಗೆ ಸುಮಾರು ಮುಂದುವರ್ಕೊಂಡು ಹೋದರೆ ಅಲ್ಲಿ ಪಾಪ ರೆಕ್ಕೆ ಮುರ್ಕೊಂಡು, ಕಾಲು ಮುರ್ಕೊಂಡು, ಇನ್ನೇನು ಪ್ರಾಣ ಹೋಗ್ತಾ ಇದೆ. ಹೋಗ್ತಾ ಇದ್ರು ಕೂಡ ರಾಮ ಯಾವಾಗ ಬರ್ತಾನೆ ಅಂತ ಕಾಯ್ತಾ ಈಗಲೋ ಆಗ್ಲೋ ಸಾಯ್ತೇನೆ ಆ ರೀತಿ ಇದ್ದಾನೆ ಜಟಾಯು. ಜಟಾಯುವನ್ನ ನೋಡಿದ ಕೂಡಲೇ ರಾಮಚಂದ್ರನಿಗೆ ಇನ್ನಿಲ್ಲದ ದುಃಖ ಬಂತಂತೆ. ಮೊದಲದು ಕಾಣಿಸ್ತಂತೆ, ಇವನೇ ಏನಾದರೂ ಮಾಡಿರ್ಬೋದಾ ಸೀತೆಗೆ ಅಂತ. ಆದರೆ ಕೂಡಲೇ ಹೋದ. ಹೋಗಿ ಜಟಾಯು ಹತ್ರ ಕೇಳ್ತಾನೆ, ಸಾದೇವಿ ಮಮಚ ಪ್ರಾಣ ರಾವಣೇ ನೌಭಯ, ಏನಾಯ್ತು ಏನಾಯ್ತು ಅಂತ. ನೀನು ಏನಾದ್ರೂ ಮಾತಾಡಬಲ್ಲೆಯಾ, ಏನಾಯ್ತು ಅಂತ. ಕೂಡಲೇ ಜಟಾಯು ಹೇಳ್ತಾನೆ, ಜಟಾಯೋ ಯದಿ ಶಕ್ನೋಷಿ ವಾಕ್ಯಂ ವ್ಯಾಹರಿತುಂ ಪುನಃ ಸೀತಾ ಮಾಖ್ಯಾಹಿ ಭದ್ರಂತೆ ವದಮಾಖ್ಯಾಯಿ ಚಾತ್ಮನಃ. ಸೀತೆ ಎಲ್ಲಿ ಹೋದ್ಲು, ನಿನಗೆ ಯಾಕಿಂತ ಕತೆ ಬಂತು ಹೇಳು ನೋಡೋಣ ಅಂತ. ಜಟಾಯು ಈಗಲೂ ಆಗಲೂ ಪ್ರಾಣ ಹೋಗುವಾಗಿತ್ತು. ಹಾಗಿದ್ರೂ ಕೂಡ ತಾನು ಕಷ್ಟದಿಂದ ಎಲ್ಲ ವಿಷಯ ಹೇಳಿದ. ಕಡೆಗೆ ಹೇಳ್ತಾನೆ, ರಾಮಚಂದ್ರ ದುಃಖ ಪಡಬೇಡ, ನೀನು ನಿನ್ನ ಪತ್ನಿಯನ್ನ ಖಂಡಿತವಾಗಿಯೂ ಪಡಿತೀಯ ಅಂತ, ಸಂಶಯವೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಏನ ಯಾತಿ ಮುಹೂರ್ತೇನ ಸೀತಾ ಮಾದಾಯ ರಾವಣ ವಿಪ್ರನಷ್ಟಂ ಧನಂ ಕ್ಷಿಪ್ರಂ ತತ್ಸ್ವಾಮಿ ಪ್ರತಿಪದ್ಯತೆ. ಯಾವ ಒಂದು ಮುಹೂರ್ತದಲ್ಲಿ ಸೀತೆಯನ್ನ ಕದ್ಕೊಂಡು ಹೋಗಿದ್ದಾನೋ ರಾವಣ, ಆ ಮುಹೂರ್ತದಲ್ಲಿ ಯಾವನೇ ಒಬ್ಬ ಯಜಮಾನ ಏನು ಕೆಲಸ ಮಾಡಿದರೂ ಕೂಡ ಸರ್ವಸ್ವವನ್ನು ಕಳ್ಕೊಳ್ತಾನೆ. ಯಾಕಂದ್ರೆ ಆ ಮುಹೂರ್ತಕ್ಕೆ ಏನು ಹೆಸರು ಅಂದ್ರೆ ವಿಂದೋ ನಾಮ ಮುಹೂರ್ತೋಯ ಮುಹೂರ್ತೋಸೋ ನಜಕಾ ಕುಸ್ಥಸೋ ಭುದತ್, ವಿಂದ ಅಂತ ಆ ಮುಹೂರ್ತಕ್ಕೆ ಹೆಸರು. ಲೆಕ್ಕಾಚಾರ ಮಾಡಿ, ಜಟಾಯು ಕಾಡಿನಲ್ಲಿರುವಂತಹ ಒಂದು ಪ್ರಾಣಿ, ಆ ಪ್ರಾಣಿಗೂ ಕೂಡ ಮುಹೂರ್ತದ ಜ್ಞಾನ ಎಷ್ಟಿತ್ತು ಅಂತ. ಮುಹೂರ್ತ ಅಂದ್ರೆ ಕಾಲಜ್ಞಾನ ಅಷ್ಟು ಚಂದ ಇರಬೇಕು. ಈಗ ಇಷ್ಟು ಗಂಟೆ ಇಷ್ಟು ನಿಮಿಷ ಅಂತ ಅಷ್ಟು ಕರೆಕ್ಟ್ ಗೊತ್ತಿರಬೇಕು. ಕಾಡಿನಲ್ಲಿರುವ ಒಂದು ಪ್ರಾಣಿಗೆ ಇಷ್ಟು ಚಂದ, ಒಂದು ಪಕ್ಷಿಗೆ ಇಷ್ಟು ಗೊತ್ತಿರಬೇಕು ಅಂದ್ರೆ ಆಗಿನ ಕಾಲದಲ್ಲಿ ಎಂಥ ಜ್ಞಾನ ಇತ್ತು. ಇವತ್ತು ನಾವ್ ಹೇಳ್ತೇವೆ ಅಂದ್ರೆ ಹಿಂದಿನವ್ರಿಗೆ ಏನೂ ಗೊತ್ತಿರಲಿಲ್ಲ ದಡ್ರು ಅಂತ ಹೇಳಿಬಿಡ್ತೇವೆ. ಎಲ್ಲಿ ಯಾರು ದಡ್ರು? ನಮಗೆ ಇವತ್ತು ಗಡಿಯಾರ ಇಲ್ಲ ಅಂದ್ರೆ ಎಷ್ಟು ಗಂಟೆ ಆದ್ರೂ ಗೊತ್ತಾಗೋಲ್ಲ, ಬೆಳಗ್ಗೆ ಅಲ್ರಾಮ್ ಹೊಡಿಲಿಲ್ಲ ಅಂದ್ರೆ 8 ಗಂಟೆ ಆದ್ರೂ ಗೊತ್ತಾಗೋಲ್ಲ. ಆದ್ರೆ ನೋಡಿ, ಹಿಂದೆ ಪ್ರತಿಯೊಂದು ಕೂಡ ಗ್ರಹಗಳನ್ನು ನೋಡಿ, ತಾರಕೆಗಳನ್ನು ನೋಡಿ, ಸೂರ್ಯನನ್ನು ನೋಡಿ, ಪಕ್ಷಿಗಳನ್ನು ನೋಡಿ, ಎಲ್ಲ ನೋಡಿ ಇಷ್ಟು ಹೀಗೆ ಅಂತ ಲೆಕ್ಕಾಚಾರ ಮಾಡ್ತಾ ಇದ್ರು. ಅದಕ್ಕೆ ಎಲ್ಲಿವರೆಗೆ ಅಂತ ಫಲವನ್ನು ಕೂಡ ಹೇಳಿಬಿಟ್ಟ ಜಟಾಯು. ಖಂಡಿತವಾಗಿಯೂ ಕೂಡ ಇದು ಗೊತ್ತಾಗ್ಲಿಲ್ಲ, ಇಂಥ ಮುಹೂರ್ತದಲ್ಲಿ ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ ಸೀತೆಯನ್ನ ಅಂತ ಗೊತ್ತಾಗ್ಲಿಲ್ಲ ರಾವಣಿಗೆ. ಅದಕ್ಕಾಗಿ ಖಂಡಿತವಾಗಿ ತಾನು ನಾಶ ಆಗ್ತಾನೆ, ನೀನೇನು ಹೆದರಬೇಡ, ನೀನು ಖಂಡಿತವಾಗಿ ನಿನ್ನ ಪತ್ನಿಯನ್ನು ಪಡಿತೀಯ ಅಂತ ಇಷ್ಟು ಹೇಳಿ ತಾನು ಪ್ರಾಣ ಬಿಟ್ಟ ಜಟಾಯು. ರಾಮಚಂದ್ರ ನಿಜವಾಗಿ ಅತ್ತದೀಗಂತೆ ನೋಡಿ.
ಈಗತ್ನಂತೆ. ಅತ್ತಿ ಹೇಳ್ತಾನೆ ಒಂದು ಮಾತು ಬಹಳ ಸುಂದರವಾಗಿ ಲಕ್ಷ್ಮಣನಿಗೆ ಹೇಳ್ತಾನೆ, ಏನಯ್ಯ ಸರ್ವತ್ರ ಖಲು ದೃಶ್ಯಂತೆ ಸಾಧವೋ ಧರ್ಮಚಾರಿಣಃ ಶೂರಾಹ ಶರಣ್ಯಾಹ ಸೌಮಿತ್ರೇ ತಿರ್ಯಗ್ಗೋ ಯೋನಿಗತೇಷ್ವಪಿ. ಲಕ್ಷ್ಮಣ, ಒಳ್ಳೆಯವರು ಎಲ್ಲ ಕಡೆ ಇರ್ತಾರೆ. ನಾವೇನ್ ತಿಳ್ಕೊಳ್ತೇವೆ ಅಂದ್ರೆ ಒಳ್ಳೆಯವರು ಇರೋದು ಊರಲ್ಲಿ ಮಾತ್ರ, ಕಾಡಲ್ಲಿ ಇರ್ತಾರೆ ಅಂತ. ಎಲ್ಲ ಕಡೆ ಒಳ್ಳೆಯವರು ಇರ್ತಾರೆ. <laughs> ಎಲ್ಲಿ ಯಾರು ಒಳ್ಳೆಯವರು ಇರ್ತಾರೋ, ಯಾವಾಗ ಸಿಗ್ತಾರೋ ಯಾರಿಗೊತ್ತು. ಯಥಾ ವಿನಾಶೋ ಗೃಧ್ರಸ್ಯ ಮತ್ಕೃತೇಜ ಪರಂತಪ ರಾಜ ದಶರಥ ಶ್ರೀಮಾನ್ ಯಥಾ ಮಮ ಮಹಾಯಶಾಹ. ಹೇಗೆ ಈ ಜಟಾಯು ನನಗೋಸ್ಕರ ಪ್ರಾಣತ್ಯಾಗ ಮಾಡಿದ, ನನ್ನಪ್ಪನಿಗೆ ಸರಿಸಾಟಿಯಾದ ವಯಸ್ಸಿನವ, ನಾನು ರಾಜ್ಯ ಕಳ್ಕೊಂಡಾಗಲೂ ಅತ್ತಿಲ್ಲ, ಸೀತೆಯನ್ನ ಕಳ್ಕೊಂಡಾಗಲೂ ನನಗಿಷ್ಟು ದುಃಖ ಬಂದಿಲ್ಲ ಅಂತ ಹೇಳ್ತಾನೆ. ಇಷ್ಟು ದುಃಖ ಆಗಿಲ್ಲ, ಆದರೆ ಈ ಜಟಾಯುವನ್ನ ಕಳ್ಕೊಂಡು ನಾನಿವಾಗ ಖಂಡಿತವಾಗಿ ದುಃಖ ಪಡ್ತಾ ಇದ್ದೇನೆ. ದದಾಹ ರಾಮೋ ಧರ್ಮಾತ್ಮ ಸ್ವಬಂಧುಮಿವ ದುಃಖಿತಃ. ರಾಮಚಂದ್ರ ತಾನೇ ಆ ಪಕ್ಷಿಗೆ ಅಂತ್ಯ ಸಂಸ್ಕಾರವನ್ನ ಮಾಡಿದ್ನಂತೆ. ಆ ಪಕ್ಷಿಯನ್ನ ತಾನೇ ಸುಟ್ನಂತೆ, ಪಕ್ಷಿಗೆ ತಾನು ಬ್ರಹ್ಮಲೋಕವನ್ನ ಕೊಟ್ಟನಂತೆ, ತನ್ನ ಲೋಕವನ್ನ ಕೊಟ್ಟನಂತೆ. ಇದನ್ನ ಹೇಳುದು ಅವನವನ ಕಾಯುವ ಅವನಿಯೊಳಗೆ ಯಾರಿಗೆ ಯಾರಿದ್ದಾರೆ ಅಂತ. ಯಾಕಂದ್ರೆ ಈ ಜಟಾಯು 60 ದಶರಥನಿಗೆ ಸರಿಸಾಟಿಯಾದವ, ಅದೇ ವಯಸ್ಸಿನವನು, ಯಾರೂ ಇಲ್ಲ, ತಾನೊಬ್ಬನೇ ಇದ್ದದ್ದು. ಸಾಯುವಾಗ ಯಾರು ಬರ್ತಾರೋ ಯಾರು ಹೋಗ್ತಾರೋ ಏನೂ ಗೊತ್ತಿಲ್ಲ. ಆದರೆ ನೋಡಿ, ಸಾಯುವ ಕಾಲಕ್ಕೆ ರಾಮಚಂದ್ರ ತಾನು ಬಂದು ಮಗನಾಗಿ ನಿಂತು ಅಂತ್ಯ ಸಂಸ್ಕಾರ ಮಾಡಿದ. ಅಷ್ಟು ಮಾತ್ರ ಅಲ್ಲ, ಅಲ್ಲೇ ನದಿಯಲ್ಲಿ ಸ್ನಾನ ಮಾಡಿ ತಾನು ತರ್ಪಣ ಕೊಟ್ಟನಂತೆ ಜಟಾಯುವಿಗೆ. ಆದರೆ ಅಲ್ಲಿ ದಶರಥ